ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು, ಈಗಾಗಲೇ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳ ಒಂದು ರದ್ದು ಜೋರಾಗಿ ನಡೀತಾ ಇದೆ. ಇನ್ನು ನಿಮ್ಮ ಒಂದು ರೇಷನ್ ಕಾರ್ಡ್ ಸೇಫ್ ಆಗಿರಬೇಕಪ್ಪ ಅಂತಂದರೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಏನಪ್ಪ ಅಂತ ರದ್ದಾಗಬಾರದೆ ಇರಬೇಕು ಅಂತಂದರೆ ನೀವು ತಪ್ಪದೇ ಈ ಒಂದು ಕೆಲಸವನ್ನು ಮಾಡ್ಕೋಬೇಕಾಗತ್ತೆ. ನಿಮಗೆ ಏನಪ್ಪ ಅಂತಂದರೆ ಇಲ್ಲಿ ಜೂನ್ ನಿಮಗೆ 31 ಅಥವಾ 30 ಕೊನೆಯ ದಿನಾಂಕವಿದೆ, ಓಕೆನಾ? ಜೂನ್ 30ರೊಳಗಾಗಿ ನೀವು ಏನಪ್ಪ ಅಂತಂದರೆ ಇಲ್ಲಿ ತಪ್ಪದೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಈ ಕೆಲಸವನ್ನು ಮಾಡಿಕೊಳ್ಳಿ, ಓಕೆನಾ? ಅದು ಏನಪ್ಪ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಮೆಂಬರ್ಸ್ಗಳ ಒಂದು KYC ಆಗಿದೆಯಾ ಅಥವಾ ಇಲ್ವಾ ಅಂತ. ಓಕೆ, ಅದನ್ನು ನೀವು ಯಾವುದೇ ಆನ್ಲೈನ್ ಸೆಂಟರ್ಗಳಿಗೆ ಹೋಗದೇ ನೀವು ಮನೆಯಲ್ಲೇ ಕುಳಿತುಕೊಂಡು ಏನಪ್ಪ ಅಂತಂದರೆ ನಿಮ್ಮ ಒಂದು ಮೊಬೈಲ್ನಲ್ಲಿಯೇ ನೀವು ಚೆಕ್ ಮಾಡ್ಕೊಬೋದು, ಓಕೆನಾ? ಅದನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಹಾಗಾದರೆ ನಿಮ್ಮ ಒಂದು ರೇಷನ್ ಕಾರ್ಡ್ KYC ಆಗಿರಲಿಲ್ಲಪ್ಪ ಅಂತಂದರೆ ಮುಂದೇನು ಮಾಡಬೇಕು ಅಂತ ಅದನ್ನು ಕೂಡ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ತಾ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ನೀವು ಮೊದಲಿಗೆ ಆಹಾರ ಇಲಾಖೆ ಒಂದು ಅಫಿಷಿಯಲ್ ವೆಬ್ಸೈಟ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ಇಲ್ಲಿ 3 ಡೇಟಾಸ್ ಕಾಣಿಸುತ್ತೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಈ ಸ್ಥಿತಿ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ DBT ಸ್ಥಿತಿ ಅಂತ ಇರುತ್ತೆ, DBT ಸ್ಥಿತಿ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದರ ಒಂದು ನೇರವಾದ ಲಿಂಕನ್ನು ಕೂಡ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ, ಅಲ್ಲಿಂದಲೂ ಕೂಡ ನೀವು ಓಪನ್ ಮಾಡಿಬಿಟ್ಟು ಚೆಕ್ ಮಾಡ್ಕೋಬೋದು. ಏನು ಇದರಲ್ಲಿ ಏನಪ್ಪ ಅಂತಂದರೆ ನಿಮ್ಮ ಒಂದು ವಿಭಾಗ ಯಾವ್ದು ಬರುತ್ತೆ, ಒಮ್ಮೆ ಇಲ್ಲಿ ನಿಮ್ಮ ಒಂದು ಮೈಸೂರು ಡಿವಿಷನ್ ಬರುತ್ತಾ ಅಥವಾ ಕಲಬುರಗಿ ಡಿವಿಷನ್ ಬರುತ್ತಾ ಅಥವಾ ಬೆಂಗಳೂರು ಡಿವಿಷನ್ ಬರುತ್ತಾ, ಯಾವುದನ್ನು ನಿಮ್ಮ ಒಂದು ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ತಕ್ಷಣ ಈ ರೀತಿ ಅಂತ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇಲ್ಲಿ ಪಡಿತರ ಚೀಟಿಯ ವಿವರ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ಇಲ್ಲಿ ವಿತ್ OTP ಅಥವಾ ವಿತೌಟ್ OTP ಅಂತಿದೆ. ವಿತೌಟ್ OTP ಅಂತ ಕೊಡಿ, ಈಸಿಯಾಗಿ ನಿಮಗೆ OTP ಇಲ್ಲದೇ ಚೆಕ್ ಮಾಡ್ಕೊಬೋದು. ಇಲ್ಲಿ ಏನಪ್ಪ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ, ಓಕೆನಾ? ಓಕೆ, ರೇಷನ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಇಲ್ಲಿ ಗೋ ಅಂತೇಳಿ ಕೊಡಬೇಕಾಗುತ್ತೆ. ಕೊಟ್ಟ ತಕ್ಷಣ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಓಪನ್ ಆಗುತ್ತೆ. ಈಗ ನಿಮ್ಮೊಂದು ರೇಷನ್ ಕಾರ್ಡ್ ಇರಲ್ವ ಅಂತ ಡೀಟೇಲ್ಸ್ ಎಲ್ಲನೂ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಮ ಒಂದು ರೇಷನ್ ಕಾರ್ಡ್ನ ಸ್ಥಿತಿ ಆ್ಯಕ್ಟಿವಲ್ಲಿ ಇತ್ತು ಅಂತಪ್ಪ ಅಂದರೆ ಯಾವುದೇ ಅಭ್ಯಂತರವಿಲ್ಲದೆ ನಿಮ್ಮೊಂದು ರೇಷನ್ ಕಾರ್ಡ್ ಚಾಲ್ತಿಯಲ್ಲಿರುತ್ತೆ. ಇಲ್ಲಿ ಏನಾದರೂ ಇನ್ಆ್ಯಕ್ಟಿವ್ ಇತ್ತು ಅಂತಂದರೆ ನಿಮ್ಮೊಂದು ರೇಷನ್ ಕಾರ್ಡ್ ರದ್ದಾಗಿರುತ್ತೆ. ಇನ್ನು ಇದರಲ್ಲಿ ಮುಖ್ಯವಾಗಿ ಮಾಡಬೇಕಾದ್ದು KYC, ಓಕೆನಾ? ನಿಮ್ಮ ಒಂದು ರೇಷನ್ ಕಾರ್ಡ್ KYC ಆಗಿದೆಯಾ ಇಲ್ವಾ ಅಂತ. ಓಕೆ, ನೋಡ್ತಾ ಇರ್ಬೋದು, ಈ ಒಂದು ರೇಷನ್ ಕಾರ್ಡಲ್ಲಿ 3 ಜನ ಮೆಂಬರ್ಸ್ಗಳಿದ್ದಾರೆ. ಇದರಲ್ಲಿ ಏನಪ್ಪ ಅಂತಂದರೆ 3 ಜನರ ಒಂದು KYC ಆಗಿರುವಂಥದ್ದು, ಓಕೆನಾ? ಈ KYC done ಅಂತ ನೋಡಿ, ಇಲ್ಲಿ ಮೆಂಬರ್ಸ್ನ ಒಂದು ಆಲ್ ಬಂದಿತ್ತಪ್ಪ ಅಂದರೆ ಹಿಂಗೆ ಇವಾಗ ನೋಡ್ತಾ ಇರ್ಬೋದು, ಮೆಂಬರ್ಸಲ್ಲಿ ನೀವು ನಿಮ್ಮ ಒಂದು ಕುಟುಂಬದಲ್ಲಿ 3 ಜನ ಇದ್ದಾರೆ ಅಂತ ಅನ್ಕೊಳ್ಳಿ. ಅದರಲ್ಲಿ KYC ಆಗಿತ್ತು ಅಂದರೆ 3 ಜನನೂ ತೋರಿಸುತ್ತೆ ಈ KYC done ಅಂತೇಳಿ. ಏನಾದರೂ KYC ಆಗಿಲ್ಲ ಅಂತಂದರೆ ಈ KYC remaining ಅಂತ ನೋಡಿ, ಅದರಲ್ಲಿ ಯಾರೋ ಒಂದು ಮೆಂಬರ್ಸನ್ನು ಈ KYC ಆಗಿಲ್ಲ, ಅಲ್ಲಿ ತೋರಿಸುತ್ತೆ. ಓಕೆ, ಅಲ್ಲಿ ರಿಮೈನಿಂಗ್ ಅಂತ ಇತ್ತಪ್ಪ ಅಂತಂದರೆ ನೀವು ಈ KYCನ ಇಮಿಡಿಯೇಟಾಗಿ ಮಾಡ್ಕೋಬೇಕಾಗತ್ತೆ. ನಿಮಗೆ ಜೂನ್ 30 ಏನಪ್ಪ ಅಂತಂದರೆ ಕೊನೆಯ ದಿನಾಂಕವಾಗಿದೆ, ಓಕೆನಾ? ಅಷ್ಟರೊಳಗಾಗಿ ನೀವು ಈ KYCನ ಮಾಡಿಕೊಳ್ಳೋದು ತುಂಬ ಸೂಕ್ತ. ಯಾಕೆ ಅಂತಂದರೆ ಈ KYC ಆಗಲಿಲ್ಲಪ್ಪ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಕುಟುಂಬ ಸದಸ್ಯರ ಒಂದು ಯಾರ್ದು KYC ಆಗಿರಲ್ಲ, ಅಂಥವರ ಒಂದು ಸದಸ್ಯರ ಡಿಲೀಟ್ ಆಗುವಂಥ ಸಾಧ್ಯತೆ ಇದೆ, ಓಕೆನಾ? ಸಾಧ್ಯತೆ ಅನ್ನೋದಕ್ಕಿಂತ ಡಿಲೀಟ್ ಕೂಡ ಆಗುತ್ತೆ, ಓಕೆನಾ? ಇನ್ನು ಯಾವುದೇ ರೀತಿಯಂಥ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿನ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಏನಪ್ಪ ಅಂತಂದರೆ ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.